ಎಲ್ರಿಗೂ ನಮಸ್ಕಾರ. ಇಲ್ಲಿ ಕೋಳಿ ಮಾಂಸ ಮೊಟ್ಟೆ ಬಗ್ಗೆ ಮಾತಾಡ್ತೇನೆ. ಕೋಳಿ ಮಾಂಸ ಮೊಟ್ಟೆ ಬೆಲೆ ಏರಿಕೆ, ಹವಾಮಾನ ಬದಲಾವಣೆಯಿಂದ ಭಾರಿ ಬೇಡಿಕೆ. ಕೆಜಿ ಕೋಳಿ ಮಾಂಸದ ದರ ಮುನ್ನೂರು, ಮಾಂಸ ಪ್ರಿಯರ ಜೇಬಿಗೆ ಕತ್ತರಿ. ಬೇಡಿಕೆಯಷ್ಟು ಕೋಳಿಗೆ ಕೋಳಿಗಳು ಪೂರೈಕೆಯಾಗುತ್ತಿಲ್ಲ. ವಾರದಿಂದ ವಾರಕ್ಕೆ ವಾರದಿಂದ ವಾರಕ್ಕೆ ದರ ಜಿಗಿಯುವುದನ್ನು ನೋಡಿದರೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಬಿಸಿಲಿನ ಝಳಕ್ಕೆ ಕೋಳಿಗಳು ಉಸಿರಿಕೊಳ್ಳ ಉಸಿರಿಕೊಳ್ಳಲು ಆಗದ ಕೆಲವರು ಫಾರಂಗಳನ್ನೇ ಬಂದ್ ಮಾಡುತ್ತಿದ್ದಾರೆ. ಖರ್ಚು ಹೊಂದಿಸಿಕೊಳ್ಳಲಾಗುವುದಿಲ್ಲ, ಭಾರಿ ದರವನ್ನು ಏರಿಸಲಾಗುವುದಿಲ್ಲ. ನಷ್ಟ ತಪ್ಪಿಸಲು ತಾತ್ಕಾಲಿಕವಾಗಿ ಮುಚ್ಚುವುದೇ ದಾರಿ. ಬಿಸಿಲಿನ ಬೇಗೆಯ ಹಿನ್ನೆಲೆ ತರಕಾರಿಗಳ ಬೆಲೆ ಏರಿಕೆಯಾಗುವುದರ ಜೊತೆಗೆ ಕೋಳಿ ಮಾಂಸ ಹಾಗೂ ಮೊಟ್ಟೆಯ ಬೆಲೆಯೂ ಏರಿಕೆಯಾಗಿದ್ದು, ಮಾಂಸ ಪ್ರಿಯರ ಜೇಬಿಗೆ ಕತ್ತರಿ ಬೀಳುವಂತಾಗಿದೆ. ಈ ಹಿಂದೆ ಬಿಸಿಲಿನ ಝಳಕ್ಕೆ ಕೋಳಿ ಮಾಂಸ ದೇಹಕ್ಕೆ ಉಷ್ಣ ಎಂಬ ಕಾರಣದಿಂದ ಗ್ರಾಹಕರು ಕೋಳಿ ಮಾಂಸ, ಮೊಟ್ಟೆ ಸೇವನೆಯನ್ನು ಕಡಿಮೆ ಮಾಡಿದರು. ಈಗ ಹವಾಮಾನ ಬದಲಾವಣೆ ಆಗುತ್ತಿರುವುದರಿಂದ ಕೋಳಿ ಮಾಂಸ ಮತ್ತು ಮೊಟ್ಟೆಗೆ ರೆಸ್ಟೋರೆಂಟ್ಗಳಲ್ಲಿ ಭಾರಿ ಬೇಡಿಕೆ ಕಂಡು ಬಂದಿದ್ದು, ಕೋಳಿ ಮಾಂಸ ಹಾಗೂ ಮೊಟ್ಟೆ ದರದಲ್ಲೂ ಹೆಚ್ಚಳವಾಗುತ್ತಿದೆ. ಹೀಗಾಗಿ ಚಿಕನ್ ಸೇವನೆಯು ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಮೂವತ್ತೈದರಿಂದ ನಲವತ್ತು ಸಾವಿರ ಕೋಳಿ ಸಾಕಣೆಯಾಗಿದ್ದು, ಪ್ರತಿ ವಾರ ಎಂಬತ್ತು ಲಕ್ಷ ಕೋಳಿ ಉತ್ಪಾದನೆ ಮಾಡಲಾಗುತ್ತದೆ. ಸುಮಾರು ಒಂದು ಪಾಯಿಂಟ್ ಏಳು ಕೆಜಿಯಷ್ಟು ಮಾ ಕೋಳಿ ಮಾಂಸ ಉತ್ಪಾದನೆ ಮಾಡಲಾಗುತ್ತದೆ. ಪ್ರತಿ ಕೆಜಿಗೆ ಕೋಳಿ ಉತ್ಪಾದನೆಗೆ ಈ ಹಿಂದೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಖರ್ಚಾಗುತ್ತಿತ್ತು. ಈಗ ಕೆಜಿಗೆ ತೊಂಬತ್ತೆಂಟರಿಂದ ನೂರು ತಲುಪುತ್ತಿದೆ. ನೀರಿನ ಕೊರತೆ ಹಾಗೂ ಬಿಸಿಲಿನ ಝಳಕ್ಕೆ ಶೇಕಡ ಇಪ್ಪತ್ತೈದರಿಂದ ಇಪ್ಪತ್ತರಷ್ಟು ಕೋಳಿ ಸಾಕಾಣಿಕೆಗಳು ಕೇಂದ್ರಗಳು ಮುಚ್ಚಿದ್ದು, ಸಾಗಾಟ ವೆಚ್ಚವೂ ಹೆಚ್ಚಾಗಿದೆ. ಬಿಸಿಲು ಹೆಚ್ಚಾಗುವುದರಿಂದ ಕೋಳಿಗಳ ಬೆಳವಣಿಗೆಯ ಮೇಲೂ ಪರಿಣಾಮ ಉಂಟಾಗುವುದು. ಸಾಕಷ್ಟು ಸಂಖ್ಯೆಯಲ್ಲಿ ಮರಿಗಳು ಸಾವನ್ನಪ್ಪಿವೆ. ಇದರಿಂದ ಮಾರುಕಟ್ಟೆಯಲ್ಲಿ ಕೋಳಿಗಳ ಕೋಳಿಗಳ ಬೇಡಿಕೆ ಹೆಚ್ಚಾಗುತ್ತಿದ್ದು, ದರ ಗಣನೀಯವಾಗಿ ಏರಿಕೆ ಆಗುವ ಮೂಲಕ ಪ್ರತಿ ಕೆಜಿ ಕೋಳಿ ಮಾಂಸ ದರ ಮುನ್ನೂರು ರೂಪಾಯಿಗಳ ಗಡಿ ತಲುಪಿದೆ. ಇದು ಮತ್ತಷ್ಟು ಏರುವ ಸಾಧ್ಯತೆಗಳು ಇವೆ ಎಂದು ಕೋಳಿ ಮಾಂಸ ಉತ್ಪಾದಕರು ಹೇಳಿದ್ದಾರೆ. ಮಾರುಕಟ್ಟೆಯಲ್ಲಿ ಸಲ್ಲ ಸದ್ಯ ಬಾಯ್ಲರ್ ಚಿಕನ್ ಸ್ಕಿಲ್ ಸ್ಕಿನ್ಲೆಸ್ ಕೆಜಿಗೆ ಇನ್ನೂರ ಎಂಬತ್ತು ಇದ್ದದ್ದು, ಚರ್ಮ ಸಹಿತ ಕೋಳಿ ಮಾಂಸಕ್ಕೆ ಇನ್ನೂರ ಎಪ್ಪತ್ತು ದರ ಇದೆ. ಸಂಜೀವ ಕೋಳಿ ಬಾಯ್ಲರ್ ಕೆಜಿಗೆ ನೂರ ಎಪ್ಪತ್ತು ಎಂಬತ್ತು ಇದೆ. ತಿಂಗಳ ಹಿಂದೆ ಚರ್ಮರಹಿತ ಕೋಳಿ ಮಾಂಸಕ್ಕೆ ಇನ್ನೂರ ಇಪ್ಪತ್ತು, ಚರ್ಮ ಸಹಿತ ಕೋಳಿ ಮಾಂಸಕ್ಕೆ ಇನ್ನೂರ ಇನ್ನೂರು ರೂಪಾಯಿ ದರ ಇತ್ತು. ನಂತರ ನಿಧಾನವಾಗಿ ಏರಿಕೆ ಹಾದಿಯಲ್ಲಿ ಸಾಗಿದೆ. ದರ ಮುನ್ ಮುನ್ನೂರ ಗಡಿ ಸಮೀಪಕ್ಕೆ ಬಂದು ತಲುಪಿದೆ. ಎರಡು ವಾರದಿಂದ ಕೋಳಿ ಮಾಂಸದ ದರದಲ್ಲಿ ಏರಿಕೆಯಾಗಿದ್ದು, ಪ್ರತಿದಿನ ಅಥವಾ ಎರಡು ಪಾಯಿಂಟ್ ಮೂರು ದಿನಗಳಿಗೆ ಐದರಿಂದ ಆರು ರೂಪಾಯಿವರೆಗೆ ಹೆಚ್ಚಳವಾಗುತ್ತಿದೆ ಎನ್ನುತ್ತಾರೆ ಚಿಕನ್ ವ್ಯಾಪಾರಿ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.